Hi friends, welcome to my channel. Zigzag ಮಿಷಿನ್ನಲ್ಲಿ cotton ಥ್ರೆಡ್ಡಿಂದ stitch ಮಾಡಿದ್ರೆ ಸ್ಟಿಚ್ಚು ಬರಲ್ಲ ಅಂತ ಒಬ್ಬರು ಕಾಮೆಂಟ್ ಮಾಡಿದರು. ಐದು ವರ್ಷದ ಹಿಂದೆ ಜಿಗ್ಜಾಗ್ ಮಿಷಿನ್ ತಗೊಂಡು ಹೊಸದ್ರಲ್ಲಿ ನನಗೂ ಕೂಡ ಸೇಮ್ ಪ್ರಾಬ್ಲಮ್ ಬಂದಿತ್ತು. ಕೆಲವು ತಿಂಗಳ ನಂತರ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೂಡ ಸಿಕ್ತು. ನಾನು ಜಿಗ್ಜಾಗ್ ಮಿಷಿನ್ನಲ್ಲಿ ಜಿಗ್ಜಾಗ್ ಸ್ಟಿಚ್ನ ಈ ಥರ ಜಿಗ್ಜಾಗ್ ವೈರ್ನಲ್ಲಿ ಮಾಡಿದಾಗ ಚೆನ್ನಾಗೇ ಬರ್ತಾಯಿತ್ತು.
ಅದೇ ಕಾಟನ್ ಥ್ರೆಡ್ ಹಾಕಿದ್ರೆ ಸ್ಟಿಚ್ ಮೇಲೇನೆ ಬರ್ತಾ ಇರ್ಲಿಲ್ಲ. ಇಲ್ಲ ಕೆಲವೊಂದ್ಸಲ ನೋಡಿ ಇಲ್ಲಿ ಕಟ್ ಆಗ್ತಾ ಇತ್ತು. ನೋಡಿ, ಈ ಜಾಗದಲ್ಲಿ ಕಟ್ ಆಯ್ತಿತ್ತು, ಇಲ್ಲ ಅಂದ್ರೆ ಕೆಲವೊಂದ್ಸಲ ಈ ಜಾಗದಲ್ಲಿ ಕಟ್ ಆಗ್ತಾ ಇತ್ತು, ಇಲ್ಲ ಥ್ರೆಡ್ ಒಳಗಡೆಯಿಂದಾನೇ ಬರ್ತಾ ಇರ್ಲಿಲ್ಲ. ಈ ತರ ಇತ್ತು ಪ್ರಾಬ್ಲಮ್. ಸೊ ಇದಕ್ಕೆ ಸೊಲ್ಯೂಷನ್ ಏನು ಅಂತ ನಾನು ಹೋಗ್ತಾ ಹೋಗ್ತಾ ಕಂಡ್ಕೊಂಡೆ. ಸೊ ಆ ಸೊಲ್ಯೂಷನ್ ಏನು ಅಂತ ಹೇಳೋದಾದ್ರೆ ಇದಕ್ಕೆ ಒಂದ್ ಮೂರು ಕಾರಣ ಇರುತ್ತೆ. ಈ ಮೊದಲನೇ ಕಾರಣ ಏನು ಅಂತಂದ್ರೆ ನೋಡಿ, ನೀವು ಈ ಜಿಗ್ಜಾಗ್ ವೈರ್ನ ಯೂಸ್ ಮಾಡ್ತಾ ಇರ್ತೀರಾ. ಫಸ್ಟ್ ಜಿಗ್ಜಾಗ್ ವೈರ್ನ ಯೂಸ್ ಮಾಡಿದಾಗ ಏನಾಗುತ್ತೆ, ನೀವು ಇದನ್ನ ಟೈಟ್ ಆಗಿ ಇಟ್ಕೊಂಡು ಜಿಗ್ಜಾಗ್ ವೈರ್ ಏನಿದೆ ಅದನ್ನ ಹಾಕ್ಬೇಕಾಗತ್ತೆ. ನೀವು ಇದೇ ಸೆಟ್ಟಿಂಗ್ ನ ಇಟ್ಕೊಂಡು ಕಾಟನ್ ಥ್ರೆಡ್ ನ ಹಾಕಿದಾಗ ಏನಾಗುತ್ತೆ, ಇದು ಮುಂದಕ್ಕೆ ಪಾಸ್ ಆಗಲ್ಲ ದಾರ. ಸೊ ಹಾಗಾಗಿ ಏನಾಗುತ್ತೆ, ಇಲ್ಲಿ ಕಟ್ ಆಗೋ ಚಾನ್ಸಸ್ ಇರುತ್ತೆ ದಾರ. ಸೊ ನೀವು ಈಗ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಲೂಸ್ ಮಾಡ್ಬೇಕು. ತುಂಬಾ ಲೂಸು ಮಾಡಬಾರ್ದು ಮತ್ತೆ ತುಂಬಾ ಟೈಟ್ ಆಗಿ ಇಟ್ಕೊಂಬಾರ್ದು, ಒಂದು ಮೀಡಿಯಂ ಲೆವೆಲ್ ಅಲ್ಲಿ ನೋಡಿ ಈ ತರ ನೋಡಿ ಈ ತರ ಈ ತರ ಅಂದ್ರೆ ಸಮವಾಗಿ ಅದು ಸ್ಟ್ರೈಟ್ ಆಗಿ ಬರಬೇಕು ದಾರ. ಆ ತರ ನೀವು ಇದು ಇದೇ ಈ ಸೆಟ್ಟಿಂಗ್ಸ್ ಏನಿದೆ ಇದನ್ನ ನೀವು ಸೆಟ್ ಮಾಡ್ಕೊಬೇಕು. ನೋಡಿ ಎಳಿತಾ ಇದ್ದೀನಿ, ಸೊ ಲೂಸ್ ಆಗಿ ನೋಡಿ ಬರ್ತಾ ಇದೆ. ಈ ತರ ಸೆಟ್ಟಿಂಗ್ಸ್ ನ ನೀವು ಇಲ್ಲಿ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ದಾರ ಕಟ್ಟಾಗೋದು ಅವಾಯ್ಡ್ ಆಗುತ್ತೆ. ಮತ್ತೆ ಇನ್ನೊಂದು ರೀಸನ್ ಏನು ಅಂತಂದ್ರೆ ನೋಡಿ, ಇದು ಬಾಬಿನ್ನು ಮತ್ತೆ ಇದು ಬಾಬಿನ್ ಕೇಸು. ಏನಾಗುತ್ತೆ ಅಂತಂದರೆ ಕೆಲವೊಂದು ಸಲ ಫಸ್ಟ್ ಏನಾಗ್ತಿತ್ತು ಅಂತಂದರೆ ನೋಡಿ, ಇದು ಜಿಗ್ಜಾಗ್ ವೈರ್ ಏನಿದೆ ಇದು ತುಂಬ ಗಟ್ಟಿ ಬರ್ತಾ ಇತ್ತು ಕೆಲವು ವರ್ಷಗಳ ಹಿಂದೆ. ನೋಡಿ, ಇದು ಜಿಗ್ಜಾಗ್ ದಾರ ಇದೆಯಲ್ಲ ನೋಡಿ, ಇದನ್ನು ನಾನು ನೋಡಿ ಕೈಯಲ್ಲೇ ಕಟ್ ಮಾಡಿದೆ. ಆವಾಗೆಲ್ಲ ಕೈಯಲ್ಲಿ ಕಟ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಮೀನ್ಸ್ ಈಗಲೂ ಇರಬಹುದು ಜಿಗ್ಜಾಗ್ ದಾರ, ಇದು ತುಂಬ ಗಟ್ಟಿಯಾಗಿ ಬರೋದು ಇರಬಹುದು. ಆದರೆ ನೋಡಿ, ಇದು ಜಿಗ್ಜಾಗ್ ದಾರ ನೋಡಿ ಇಲ್ಲಿದೆ ಅಲ್ವಾ, ಜಿಗ್ಜಾಗ್ ದಾರನ ನಾವು ಈ ಬಾಬಿನಿಗೆ ಸುತ್ತಿ ಮತ್ತೆ ಇಲ್ಲಿಗೆ ಇಲ್ಲಿಂದ ತಗೊಂಡಾಗ ಏನಾಗ್ತಿತ್ತು ಅಂದರೆ ನೋಡಿ, ಈ ಥರ ತಗೊಂಡಿರ್ತಿದ್ವಿ ಅಲ್ವಾ. ಈ ಥರ ತಗೊಂಡಾಗ ನೋಡಿ ಇದು ಕಂಟಿನ್ಯೂಸ್ ಆಗಿ ಜಿಗ್ಜಾಗ್ ವೈರು ಇಲ್ಲಿ ಈ ಜಿಗ್ಜಾಗ್ ವೈರು ಇಲ್ಲಿ ಫ್ಲೋ ಆಗಿ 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 ನೋಡಿ, ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಜಾಗದಲ್ಲಿ ಏನಾಯ್ತಾಯಿತು, ಇದು ತುಂಬ ಶಾರ್ಪ್ ಆಯ್ತಾಯಿತು ಈ ಜಾಗ, ಮತ್ತು ಈ ಜಾಗ ಕೂಡ ಶಾರ್ಪ್ ಆಗ್ತಾ ಇತ್ತು. ಶಾರ್ಪ್ ಆದಾಗ ಏನಾಗ್ತಾಯಿತ್ತು, ಜಿಗ್ಜಾಗ್ ಈ ವೈರ್ ಬರ್ತಾ ಇತ್ತು, ಆದರೆ ನಾರ್ಮಲ್ ಥ್ರೆಡ್ ಏನಾಗ್ತಾ ಇತ್ತು, ಬರ್ತಾ ಇರಲ್ಲ. ನೋಡಿ ನೋಡಿ ಈಗ ಬರುತ್ತೆ, ನೋಡಿ ಇಲ್ಲಿ ಬರುತ್ತೆ. ನೋಡಿ ಈ ಥರ ಮಾಡಿದಾಗ ಇಲ್ಲಿ ಬರುತ್ತೆ. ಬಟ್ ಇಲ್ಲಿ ಶಾರ್ಪ್ ಆಗಿರುವಾಗ ಏನಾಗುತ್ತೆ, ನೀವು ಇಲ್ಲಿಂದ ನಾವು ನೀವು ಕಾಟನ್ ಥ್ರೆಡ್ನ ಹಾಕಿದಾಗ ಇಲ್ಲಿಂದ ಬರಲ್ಲ, ಆಟೋಮೆಟಿಕ್ ಅದು ಕಟ್ ಆಗೇ ಆಗುತ್ತೆ. ಸೊ ಈ ರೀಸನ್ನಿಂದ ಈ ಕಾಟನ್ ಥ್ರೆಡ್ ಏನಾಗುತ್ತೆ, ಮೇಲ ಮೇಲಕ್ಕೆ ಬರೋಲ್ಲ. ಸೊ ಇದಕ್ಕೆ ಬೆಸ್ಟ್ ಪರಿಹಾರ ಏನು ಅಂತಂದರೆ, ನೋಡಿ ಇದು ಬಾಬಿನಲ್ಲೇ ಇದೆ, ನೋಡಿ ಇದು ಬಾಬಿನ್ ಅಲ್ವಾ, ಬಾಬಿನಲ್ಲೇ ನೋಡಿ ಇಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ, ಇಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ, ಮತ್ತು ಇಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಲೂಸ್ ಮಾಡ್ಕೊಂಡಾಗ ಇಲ್ಲಿ ಸ್ವಲ್ಪ ಗ್ಯಾಪ್ ಬರುತ್ತೆ. ಗ್ಯಾಪ್ ಬಂದಾಗ ನೀವು ನೆಕ್ಸ್ಟ್ ಹಾಕಿ ಟ್ರೈ ಮಾಡಿ ನೋಡಿ. ನೀವು ಒಂದು ಸಲ ಲೂಸ್ ಮಾಡ್ತು ಅಂತಂದರೆ ಮತ್ತೆ ನೀವು ಜಿಗ್ಜಾಗ್ ಥ್ರೆಡ್ನ ಹಾಕ್ಲಿಕ್ಕಾಗೋಲ್ಲ, ಏಕೆಂದರೆ ಇದು ತುಂಬ ಟೈಟಾಗಿರಬೇಕು ಸೆಟ್ಟಿಂಗ್ಸು. ಜಿಗ್ಜಾಗ್ ಥ್ರೆಡ್ನ ನಾವು ಯೂಸ್ ಮಾಡಿ ನಾವು ಜಿಗ್ಜಾಗ್ ಮಾಡ್ತೀವಿ ಅಂತಂದರೆ, ನಾವು ಕಾಟನ್ ಥ್ರೆಡ್ ಯೂಸ್ ಮಾಡ್ತೀವಿ ಅಂದರೆ ಈ ಸೆಟ್ಟಿಂಗಲ್ಲೂ ನಾವು ಸ್ವಲ್ಪ ಲೂಸಾಗಿ ಇಟ್ಕೋಬೇಕಾಗತ್ತೆ. ಮತ್ತು ಇದು ಬಾಬಿನ್ ಕೇಸಲ್ಲೂ ಕೂಡ ನಾವು ಲೂಸಾಗಿ ಸೆಟ್ಟಿಂಗ್ಸ್ನ ಇಟ್ಕೋಬೇಕಾಗತ್ತೆ. ಸೊ ಇಲ್ಲಿ ಲೂಸ್ ಮಾಡ್ಕೊಳ್ಳಿ, ಮತ್ತು ಇಲ್ಲಿ ಟನ್ ಇಲ್ಲಿ ಏನಿದೆ ಇದು ಈ ಸೆಟ್ಟಿಂಗ್ಸು, ಇದನ್ನು ಲೂಸ್ ಮಾಡ್ಕೊಳ್ಳಿ. ಲೂಸ್ ಮಾಡ್ಕೊಂಡು ಟ್ರೈ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಮತ್ತು ಇನ್ನೊಂದೇನು ಅಂದರೆ, ನೀವು ಈ ಥರ
ಈ ಗಟ್ಟಿ ಇಲ್ಲದೆ ಇರುವಂತಹ ಜಿಗ್ಜಾಗ್ ಥ್ರೆಡ್ನ ತಗೊಳ್ಳಿ. ಸೊ ಇದು ಬೆಸ್ಟ್ ಅಂತ ಹೇಳ್ತೀನಿ. ಸೊ ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊತೀನಿ. ಮೊದಲನೇದಾಗಿ ನೋಡಿ, ಈ ಇದನ್ನು ಲೂಸಾಗಿ ಇಟ್ಕೊಳ್ಳಿ, ಲೂಸು ಬೇಡ ಟೈಟು ಬೇಡ, ಮೀಡಿಯಮಲ್ಲಿ ಇಟ್ಕೊಳ್ಳಿ
ಕಾಟನ್ ಥ್ರೆಡ್ನ ಬಳಸಿದಾಗ ಮಾತ್ರ. ಮತ್ತು ಇದು ಬಾಬಿನ್ ಕೇಸ್ನ ಇಲ್ಲಿ ಲೂಸ್ ಮಾಡಿ, ಇಲ್ಲ ಅಂತಂದರೆ ಒಂದು ಕೆಲಸ ಮಾಡಿ, ನೀವು ಬೇರೆ ಬಾಬಿನ್ ಇಟ್ಕೊಂಡ್ಬಿಡೋದೇ ಬೆಟರ್. ಜಿಗ್ಜಾಗ್ದು ನೋಡಿ ಬಾಬಿನ್ ಇದೆ ಅಲ್ವಾ, ಈ ಜಿಗ್ಜಾಗ್ ಬಾಬಿನ್ ಬೇರೆದೇ ಇಟ್ಕೊಂಡ್ಬಿಡಿ. ಮತ್ತು ಆ್ಯಸ್ ಯೂಶುವಲ್ ಜಿಗ್ಜಾಗ್ದು ಇದು ಬಾಬಿನ್ ಕೇಸ್ದು ಬಾಬಿನ್ ಏನಿದೆ ಅದು ನೀವು ಒಂದು ಥ್ರೆಡ್ ಯೂಸ್ ಮಾಡಿಕೊಂಡು ಇನ್ನೊಂದು ಜಿಗ್ಜಾಗ್ ವೈರ್ನ ಯೂಸ್ ಮಾಡಿಕೊಂಡ್ರು ಕೂಡ ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ಈ ಇನ್ಫಾರ್ಮೇಷನ್ನು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.